Hi friends, Oneindia ಕನ್ನಡದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್.
I take the floor to reject the preposterous comments made by Pakistan against my country. Lectures by a country which has an abysmal track record of democracy is laughable.
ಭಯೋತ್ಪಾದಕರಿಗೆ ಆಶ್ರಯ ನೀಡುವ, ಸಹಾಯ ಮಾಡುವ ಮತ್ತು ಸಕ್ರಿಯವಾಗಿ ಬೆಂಬಲಿಸುವ ಸ್ಥಾಪಿತ ಇತಿಹಾಸವನ್ನ ಹೊಂದಿರುವಂತಹ ದೇಶವು ಮಾನವ ಹಕ್ಕುಗಳ ಬಗ್ಗೆ ಟೀಕೆಗಳನ್ನ ಮಾಡಬಾರದು ಅಂತ ಇಂಟರ್ ಪಾರ್ಲಿಮೆಂಟರಿ ಯೂನಿಯನ್ನಲ್ಲಿ ಪಾಕಿಸ್ತಾನವನ್ನ ಭಾರತ ತರಾಟೆಗೆ ತೆಗೆದುಕೊಂಡಿದೆ. ಐಪಿಯುನಲ್ಲಿ ಭಾರತೀಯ ನಿಯೋಗವನ್ನ ಪ್ರತಿನಿಧಿಸಿದಂತಹ ರಾಜ್ಯಸಭೆಯ ಉಪಸಭಾಪತಿ ಹರಿವಂಶ್ ನಾರಾಯಣ್ ಸಿಂಗ್ ಜಮ್ಮು ಮತ್ತು ಕಾಶ್ಮೀರವು ಭಾರತದ ಅವಿಭಾಜ್ಯ ಮತ್ತು ಬೇರ್ಪಡಿಸಲಾಗದ ಭಾಗವಾಗಿದೆ ಅಂತ ಪುನರುಚ್ಚರಿಸಿದರು. ನನ್ನ ದೇಶದ ವಿರುದ್ಧ ಪಾಕಿಸ್ತಾನ ಮಾಡಿದ ಅಸಂಬದ್ಧ ಟೀಕೆಗಳನ್ನು ತಿರಸ್ಕರಿಸಲು ನಾನು ವೇದಿಕೆಯನ್ನು ತೆಗೆದುಕೊಳ್ತೇನೆ. ಭಾರತವು ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವವಾಗಿದೆ ಮತ್ತು ಅನೇಕರು ಭಾರತೀಯ ಪ್ರಜಾಪ್ರಭುತ್ವವನ್ನು ಅನುಕರಿಸಬೇಕಾದ ಮಾದರಿ ಅಂತ ಪರಿಗಣಿಸ್ತಾ ಇರೋದು ನನಗೆ ಹೆಮ್ಮೆಯ ವಿಷಯವಾಗಿದೆ ಅಂತ ಹರಿವಂಶ್ ಸಿಂಗ್ ಐಪಿಯುನಲ್ಲಿ ಹೇಳಿದ್ರು. ಸ್ವಿಟ್ಜರ್ಲ್ಯಾಂಡ್ನ ಜಿನಿವಾದಲ್ಲಿ ನಡೆದ ಐಪಿಯುನ 48ನೇ ಅಧಿವೇಶನದಲ್ಲಿ ಭಾರತದ ಉತ್ತರದ ಹಕ್ಕನ್ನ ಬಳಸಿಕೊಂಡು ಹರಿವಂಶ್ ಸಿಂಗ್ ಈ ಹೇಳಿಕೆಯನ್ನ ನೀಡಿದ್ದಾರೆ. ಪಾಕಿಸ್ತಾನದ ವಿರುದ್ಧ ಮತ್ತಷ್ಟು ವಾಗ್ದಾಳಿ ನಡೆಸಿದಂತಹ ಅವರು ಪ್ರಜಾಪ್ರಭುತ್ವದ ಕಳಪೆ ದಾಖಲೆಯನ್ನು ಹೊಂದಿರುವಂತಹ ರಾಷ್ಟ್ರದ ಉಪನ್ಯಾಸಗಳು ಹಾಸ್ಯಾಸ್ಪದವಾಗಿದೆ ಅಂತ ಹೇಳಿದ್ರು. ಇಂತಹ ಅಸಂಬದ್ಧ ಆರೋಪಗಳು ಮತ್ತು ಸುಳ್ಳು ನಿರೂಪಣೆಗಳಿಂದ ಪಾಕಿಸ್ತಾನವು ಐಪಿಯುನಂತಹ ವೇದಿಕೆಯ ಮಹತ್ವವನ್ನ ದುರ್ಬಲಗೊಳಿಸದಿದ್ರೆ ಉತ್ತಮ ಅಂತ ಹೇಳಿದ್ರು. ಇನ್ನು ಶೀಘ್ರವೇ ಪಾಕ್ ಆಕ್ರಮಿತ ಕಾಶ್ಮೀರ ಭಾರತದೊಂದಿಗೆ ವಿಲೀನವಾಗ್ತದೆ ಅಂತ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಭರವಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಕಾಶ್ಮೀರದ ಬಗ್ಗೆ ಪಾಕಿಸ್ತಾನದ ಪ್ರಧಾನಿ ಶೆಹಬಾಜ್ ಶರೀಫ್ ಅವರ ಇತ್ತೀಚಿನ ಟೀಕೆಗಳ ಬಗ್ಗೆ ಮಾತನಾಡಿದಂತಹ ಅವರು, ಪಾಕ್ ಆಕ್ರಮಿತ ಕಾಶ್ಮೀರ ಅಂದ್ರೆ POK ಜನರು ತವರು ಭಾರತದೊಂದಿಗೆ ವಿಲೀನದ ಬೇಡಿಕೆಯನ್ನು ಎತ್ತುತ್ತಾ ಇದ್ದಾರೆ. POK ಜನರು ಭಾರತದೊಂದಿಗೆ ವಿಲೀನಗೊಳ್ತಾರೆ ಅಂತ ಅವರು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಅವರು ಎಂದಾದರೂ ಕಾಶ್ಮೀರವನ್ನ ತೆಗೆದುಕೊಳ್ಳಬಹುದೇ? ಅವರು ಪಾಕ್ ಆಕ್ರಮಿತ ಕಾಶ್ಮೀರದ ಬಗ್ಗೆ ಚಿಂತಿಸಬೇಕು. ಸುಮಾರು 1.5 ವರ್ಷಗಳ ಹಿಂದೆಯೇ ನಾವು ದಾಳಿ ಮಾಡಿ ಆಕ್ರಮಿಸಿಕೊಳ್ಳುವ ಅಗತ್ಯವಿಲ್ಲ ಅಂತ ಹೇಳಿದ್ದೆ. ಯಾಕಂದ್ರೆ ಅಲ್ಲಿ ಪರಿಸ್ಥಿತಿ ಬದಲಾಗ್ತಾ ಇದೆ. POK ಜನರೇ ಭಾರತದೊಂದಿಗೆ ವಿಲೀನಕ್ಕೆ ಒತ್ತಾಯಿಸ್ತಾ ಇದ್ದಾರೆ ಅಂತ ತಿಳಿಸಿದ್ದಾರೆ. ನಾನು ಹೆಚ್ಚೇನು ಹೇಳೋದಿಲ್ಲ. ನಾವು ಯಾವುದೇ ದೇಶದ ಮೇಲೆ ದಾಳಿ ಮಾಡಲು ಹೋಗೋದಿಲ್ಲ. ಭಾರತವು ವಿಶ್ವದ ಯಾವುದೇ ದೇಶದ ಮೇಲೆ ದಾಳಿ ಮಾಡುವ ಗುಣವನ್ನ ಹೊಂದಿಲ್ಲ. ಆದ್ರೆ POK ನಮ್ದು. POK ಸ್ವತಃ ಭಾರತದೊಂದಿಗೆ ವಿಲೀನಗೊಳ್ತದೆ ಅಂತ ನನಗೆ ವಿಶ್ವಾಸವಿದೆ ಅಂತ ಹೇಳಿದ್ದಾರೆ.
I take the floor to reject the preposterous comments made by Pakistan against my country. India is the largest democracy in the world, and I'm privileged that many consider the Indian democracy a model to be emulated. Lectures by a country which has an abysmal track record of democracy is laughable, to say the least. It would have been better if Pakistan did not undermine the importance of a platform like IPU by such absurd allegations and false narratives.
ಇತ್ತೀಚೆಗೆ ಭಾರತ ಹಾಗೂ ಮಾಲ್ಡೀವ್ಸ್ ನಡುವಿನ ಸಂಬಂಧ ಹಳಸಿರೋದು ಗೊತ್ತಿರುವಂತಹ ವಿಚಾರ. ಆಕ್ರಮಣಕಾರಿ ಧಾಟಿಯಲ್ಲಿಯೇ ಮಾತನಾಡ್ತಾ ಇದ್ದಂತಹ ಮಾಲ್ಡೀವ್ಸ್ ಅಧ್ಯಕ್ಷ ಮೊಹಮ್ಮದ್ ಮಯೂಸ್ ಈಗ ತಮ್ಮ ಮಾತಿನ ವರಸೆಯನ್ನ ಬದಲಿಸಿದ್ದಾರೆ. ಭಾರತ ತನ್ನ ದೇಶದ ಹತ್ತಿರದ ರಾಷ್ಟ್ರವಾಗಿ ಉಳಿಯುತ್ತದೆ ಅಂತ ಅಂದಿದ್ದಾರೆ. ಇದಕ್ಕೆ ಕಾರಣವಾಗಿರೋದು ಭಾರತಕ್ಕೆ ಮಾಲ್ಡೀವ್ಸ್ ಕೊಡಬೇಕಾದ ಸಾಲ. ಸುಮಾರು $400.9 ಮಿಲಿಯನ್ ಸಾಲವನ್ನ ಮಾಲ್ಡೀವ್ಸ್ ಬಾಕಿ ಉಳಿಸಿಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಮಾಲ್ಡೀವ್ಸ್ ಭಾರತದ ಎದುರು ಮಂಡಿಯೂರಿದೆ ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಕಳೆದ ವರ್ಷ ನವೆಂಬರ್ನಲ್ಲಿ ಅಧ್ಯಕ್ಷರಾಗಿ ಪ್ರಮಾಣ ವಚನ ಸ್ವೀಕರಿಸಿದಾಗಿನಿಂದ ಮೊಹಮ್ಮದ್ ಮಯೂಸ್ ಚೀನಾ ಪರ ಇದ್ರು. ಭಾರತ ವಿರೋಧಿ ನಿಲುವನ್ನ ಹೊಂದಿರೋದು ಹಲವು ಬಾರಿ ಸ್ಪಷ್ಟವಾಗಿತ್ತು. ಈಗ ಅಧ್ಯಕ್ಷರ ವರಸೆ ಬದಲಾಗಿದೆ. ಅನೇಕ ಯೋಜನೆಗಳಲ್ಲಿ ಮಿತ್ರ ರಾಷ್ಟ್ರ ಭಾರತದ ಪಾಲು ದೊಡ್ಡದಿದೆ ಅಂತ ಹೇಳುವ ಮೂಲಕ ಮೃದು ಧೋರಣೆಯನ್ನ ತಳೆದಿದ್ದಾರೆ. ಮಾಲ್ಡೀವ್ಸ್ನ ಸ್ಥಳೀಯ ಮಾಧ್ಯಮಗಳಿಗೆ ನೀಡಿರುವಂತಹ ಸಂದರ್ಶನದಲ್ಲಿ ಮೊಹಮ್ಮದ್ ಮಯೂಸ್ ಭಾರತದ ಹತ್ತಿರದ ಮಿತ್ರ ರಾಷ್ಟ್ರವಾಗಿ ಮುಂದುವರಿಯುತ್ತದೆ ಅಂತ ಅಂದಿದ್ದಾರೆ. ಇನ್ನು ಅಧ್ಯಕ್ಷ ಮಯೂಸ್ ಅವರು ಸಾಲ ಮರುಪಾವತಿಗೆ ಅವಕಾಶ ಕಲ್ಪಿಸುವಂತೆ ಭಾರತವನ್ನ ಒತ್ತಾಯಿಸಿದ್ರು. ಭಾರತದಿಂದ ತೆಗೆದುಕೊಂಡಂತಹ ದೊಡ್ಡ ಸಾಲಗಳಿವೆ, ಆದ್ದರಿಂದ ಈ ಸಾಲಗಳ ಮರುಪಾವತಿಯಲ್ಲಿ ವಿನಾಯಿತಿಗಳ ಬಗ್ಗೆ ನಾವು ಚರ್ಚೆಗಳನ್ನು ನಡೆಸ್ತಾ ಇದ್ದೇವೆ. ಮಾಲ್ಡೀವ್ಸ್ ಭಾರತದ ಸಂಬಂಧಗಳ ಮೇಲೆ ಯಾವುದೇ ಪ್ರತಿಕೂಲ ಪರಿಣಾಮವನ್ನ ಬೀರೋದಿಲ್ಲ ಅಂತ ನಾನು ಭಾವಿಸೋದಿಲ್ಲ ಅಂತ ಅಂದಿದ್ದಾರೆ. ಇನ್ನು ಪ್ರವಾಸಿ ತಾಣಗಳ ಹೋಲಿಕೆಯಲ್ಲಿ ಮಾಲ್ಡೀವ್ಸ್ ಸಚಿವರ ಹೇಳಿಕೆಗಳು ಭಾರತವನ್ನ ಕೆರಳಿಸಿತ್ತು. ಅಂದಿನಿಂದ ಉಭಯ ರಾಷ್ಟ್ರಗಳ ಮಧ್ಯೆ ಅಸಮಾಧಾನದ ಹೊಗೆಯಾಡ್ತಲೇ ಇತ್ತು. 3 ಭಾರತೀಯ ವಾಯುಯಾನ ಪ್ಲಾಟ್ಫಾರ್ಮ್ಗಳನ್ನು ನಿರ್ವಹಿಸುವ ಎಲ್ಲ 88 ಮಿಲಿಟರಿ ಸಿಬ್ಬಂದಿ ಮೇ 10ರ ಒಳಗೆ ದೇಶವನ್ನು ತೊರೆಯಬೇಕು ಅಂತ ಅಧ್ಯಕ್ಷ ಮಯೂಸ್ ಒತ್ತಾಯಿಸಿದ್ರು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.